ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to Aduge from home YouTube channel. ನಾನು ಚಿತ್ರ. ಇವತ್ತು ಯುಗಾದಿ ಸ್ಪೆಷಲ್ ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ.
ಇದಕ್ಕೆ ಏನೇನು ಬೇಕೋ ಬನ್ನಿ ನೋಡೋಣ.
ಕೊಬ್ಬರಿ, ಬೆಲ್ಲ, ಶೇಂಗಾ, ಕಡಲೆ, ಎಳ್ಳು. ಇವಾಗ ಒಂದು ಬಾಣಲೀಲಿ ಶೇಂಗಾನ ಹುರಿತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಹುರ್ಕಂದ್ರೆ ಶೇಂಗಾನ ಸಿಪ್ಪೆ ಬಿಡ್ಸೋಕ್ಕೆ ಚೆನ್ನಾಗಾಗುತ್ತೆ, ಈಸಿ ಆಗುತ್ತೆ ನಿಮಗೂ. ಈ ಥರ ಹುರಿಬೇಕು. ಅದೇ ರೀತಿ ಕಡಲೆನ ಹುರಿತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಬರಬೇಕು ಹುರಿದಾಗ. ಅದೇ ರೀತಿ ಎಳ್ಳು ಕೂಡ ಅದೇ ಥರ ಲೋ ಫ್ಲೇಮಲ್ಲಿ ಹುರಿಬೇಕು. ಹುರ್ಕೊಂಡ್ರೆ ಒಳ್ಳೆ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಬನ್ನಿ ಇವಾಗ ಯಾವ್ಯಾವುದನ್ನು ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ಎರಡು ಉಂಡೆ ಬೆಲ್ಲ, ಐನೂರು ಗ್ರಾಮ್ ಕಡಲೆ, ಐನೂರು ಗ್ರಾಮ್ ಶೇಂಗಾ, ಐವತ್ತು ಗ್ರಾಮ್ ಎಳ್ಳು, ನಾಲ್ಕು ಇಡೀ ಕೊಬ್ಬರಿ. ಇವಾಗ ಪೀಸ್ ಮಾಡಿರೋ ಕೊಬ್ಬರಿನ ಮಿಕ್ಸಿಲಿ ಹಾಕ್ಕೊತಾ ಇದ್ದೀನಿ. ಈ ಥರ ತರಿ ತರಿಯಾಗಿ ರುಬ್ಬಿರಬೇಕು. ಈ ಥರ ಚೆನ್ನಾಗಿದ್ದು ಈ ಥರ ಬಂದರೆ ಚೆನ್ನಾಗಿರುತ್ತೆ. ಇವಾಗ ಕಾಯಿನ ರುಬ್ಬಿಟ್ಕೊಂಡಿರೋದಾಗಿದೆ. ಇವಾಗ ಶೇಂಗಾನ ಸಿಪ್ಪೆ ಬಿಟ್ಕೊಂಡಿರೋದು ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಲೋ ಫ್ಲೇಮಲ್ಲಿ ಹುರಿದ್ರೆ ಸಿಪ್ಪೆ ಚೆನ್ನಾಗಿ ಬರ್ತಿದೆ. ನೀವೇ ನೋಡ್ತಿದ್ದೀರಲ್ವಾ? ಇವಾಗ ಮಿಕ್ಸಿ ಜಾರಿಲಿ ಅದನ್ನು ಸ್ವಲ್ಪ ರುಬ್ಕೋಬೇಕು. ಶೇಂಗಾನ ಇವಾಗ ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ತರಿ ತರಿಯಾಗಿ ಬರ್ತಾ ಇದೆ ಅಂತ. ಇದೇ ಥರ ಹುರ್ಕೊ ಅಯ್ಯೋ ಅದೇ ಥರನೇ ಕಡಲೆನೂ ಕೂಡ ರುಬ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಇದನ್ನು ಯಾವ ಥರ ರುಬ್ಬಿದ್ದೀನಿ ಅಂತ. ಅದೇ ಥರನೇ ಇದನ್ನೆಲ್ಲ ಸೇರಿಸಿ ಇವಾಗ ರುಬ್ಬಿರೋದೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಮತ್ತು ಇವಾಗ ಕಡಲೆ ಪುಡಿ ಮಾಡಿರೋದು ಕಡಲೆ ಇದಾವಲ್ಲ, ಕಡಲೆ ಇವಾಗ ಕಡಲೆ ಪುಡಿನ ಹಾಕ್ಕೊತಾ ಇದ್ದೀನಿ. ಅದೇ ರೀತಿ ಶೇಂಗಾ ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಎರಡು ಮೀಡಿಯಮ್ ಸೈಜಿನ ಬೆಲ್ಲನ ತುರಿದಿಟ್ಕೊಂಡಿದ್ದೀನಿ, ಅದು ಕೂಡ ಹಾಕ್ತಾ ಇದ್ದೀನಿ. ಅದನ್ನು ಕೊನೆಯಲ್ಲಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಎಲ್ಲದನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ.
ಮೈದಾ ಹಿಟ್ಟು ಕಲಿಸ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಎಲೆ ಉಜ್ಜುತ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದೈತೆ ರೌಂಡ್ ಶೇಪಿಗೆ. ಇದೇ ಥರನೇ ಎಲ್ಲವೂ ಒಂದೇ ಮೀಡಿಯಮಾಗಿ ಎಲೆ ಉಜ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಕರ್ಜಿಕಾಯಿ ಹೇಗೆ ಕಟ್ತಿರೋ ಹೇಗೆ ಕಟ್ಟೋದು ಅಂತ ನೋಡ್ತಾ ಇದ್ದೀರಾ. ಒಂದು ಈಳೆದೆಲೆ ತಗೊಂಡು ಅದಕ್ಕೆ ಎಲೆ ಹಾಕಿ ಅದು ಸುತ್ತಲೂ ನೀರು ಹಚ್ಚಿ, ನೀರು ಚೆನ್ನಾಗಿ ಹಚ್ಚಿದ್ರೆ ಚೆನ್ನಾಗಿ ಬರುತ್ತೆ ಕಟ್ಟೋಕ್ಕೆ. ಒಂದು ಸ್ಪೂನು ಪುಡಿನ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿ ಎಲ್ಲ ಕಡೆನೂ ಪ್ರೆಸ್ ಮಾಡಬೇಕು. ಆವಾಗ ಈ ಥರ ಕ್ಯೂಟಾಗಿ ಚೆನ್ನಾಗಿ ಬರುತ್ತೆ.
ಬ್ಯೂಟಿಫುಲ್ ಆಗಿ ಬಂದಿದೆ.
ನೀವೇ ನೋಡ್ತಿರ್ಬೋದು ಎಷ್ಟು ಕ್ಯೂಟಾಗಿ ಬರ್ತಿದೆ ಅಂತ. ಇವಾಗ ಎಣ್ಣೆ ಬಿಸಿಯಾಗಿದೆ, ಒಂದೊಂದಾಗಿ ಹಾಕ್ತಾ ಹೋಗೋಣ. ನೋಡ್ತಾ ಇರ್ಬೋದು ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಒಂದೊಂದೇ ಒಂದೊಂದೇ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಇದ್ದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಇವಾಗ ಯಾವ ಥರ ಬಂದಿದೆ ಅಂತ, ಬ್ರೌನಿಶ್ ಆಗಿ ಬಂದಿದೆ. ಇದನ್ನು ತೆಗೆದು ಒಂದು ಕಡೆ ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಕರ್ಜಿಕಾಯಿ ರೆಡಿಯಾಗಿದೆ, ಸವಿಯಲು ಸಿದ್ಧವಾಗಿದೆ. ಅಷ್ಟೇ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ.